ಚಿತ್ರದುರ್ಗ ಸರ್.
ಚಿತ್ರದುರ್ಗದರಾ? ಓಕೆ ಓಕೆ, ಹೇಳಿ.
ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಫಾಲೋವರ್ಸ್ ಆಗಿದ್ದೀನಿ sir.
Okay, thank you sir.
ನಿಮ್ಮ ಪ್ರತಿಯೊಂದು ವೀಡಿಯೋನು ನಾನು ನೋಡಿ ಶೇರ್ ಮಾಡಿ ಲೈಕ್ ಮಾಡ್ತೀನಿ.
Okay okay, thank you very much sir.
Sir ನಿಮ್ಮದು ಯಾವ ಊರು ಸರ್?
ಸರ್ ನಮ್ದು ಬಂದು ಇಲ್ಲಿ ಬೆಂಗಳೂರು ಬನಶಂಕರಿಲಿ ಇರೋದು ನಾವು. ಮಾಡಿದಾಗ ಮೂವತ್ತೆರಡನೇ ಮಠ ನಾನು ದರ್ಶನ ಮಾಡಿ ಕೂತ್ಕೊಂತ.
ಹಾಂ ಸರ್. ನಿಮ್ಮ ಪ್ರತಿಯೊಂದು ವೀಡಿಯೋನು, ನಿಮ್ಮ ಎಲ್ಲ ವೀಡಿಯೋನು ನೋಡ್ತೀನಿ ಸರ್. ತುಂಬ ಚೆನ್ನಾಗಿ ನೀವು ಹೇಳ್ತೀರಾ, ಅದ್ರ ಬಗ್ಗೆ, ರಾಯರ ಬಗ್ಗೆ ಚೆನ್ನಾಗಿ ತಿಳಿಸ್ಕೊಡಿಸ್ತೀರಾ, ಗೊತ್ತಿಲ್ದಿದ್ದನ್ನ ಗುರ್ತಿಸಿ ಪರಿಚಯ ಮಾಡಿಸ್ತೀರಾ, ಇಂಥ ತಕ್ ಹೋಗ್ರಿ ಅಂತ ಹೇಳ್ತೀರಾ.
ತುಂಬ ತುಂಬ ಧನ್ಯವಾದಗಳು. ಹಾಂ
ನಮಗೆ ತುಂಬ ಸಂತೋಷ ಆಗುತ್ತೆ ನಿಮ್ಮ ಆ ಒಂದು ಪಾಠ ಹೇಳ್ತೀರಲ್ಲ, ಅದು ನಮಗೆ ಭಾಳ ಇಷ್ಟ ಆಗುತ್ತೆ.
ಹ್ಞೂ thank you sir, thank you. ಅದೇ ನನಗೆ ತಿಳಿದ ಮಟ್ಟಿಗೆ ಹೇಳ್ಕೊಂಡು ಹೋಗ್ತಾ ಇದ್ದೀನಿ, ಅದು ಅಷ್ಟೇ.
ಹಾಂ ಸರ್, ಮಾಡಿ ಸರ್, ಖಂಡಿತ ಮಾಡಿ ಸರ್. ಈಗ ಗೊತ್ತಿಲ್ದಿದ್ದನ್ನ ಜಗತ್ತಿಗೆ ತೋರ್ಸೋದನ್ನೇ ಒಂದು, ಅದೇ ನಮ್ಮದು ಒಳ್ಳೆ ಕೆಲಸ.
ಹೌದು ಅಷ್ಟೇ ಗೊತ್ತಿರೋದನ್ನ.
ನಾವು ರಾಯರ ಭಕ್ತರು ಸರ್, ಹೋಗ್ತೀವಿ.
ಹಾಂ
ನಮಗೆ ಯಾವಾಗ ಇಷ್ಟ ಬರುತ್ತೋ ಅವಾಗೆಲ್ಲ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬರ್ತೀರಿ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ನೀವು ಸ ಎಲ್ಲ ಅಲ್ಲಿ ಏನು ನಮ್ಗೇನು ಅಲ್ಲೇನು ತೊಂದರೆ ಏನಿಲ್ಲ, ನಮಗೆ ಅಲ್ಲೇ ಒಂಥರ ಹಳು ಹಳೆ ಥರ ಆಗೈತೆ.
ಹಾಂ ಹಾಂ
ನಮಗೆ ಆ ಗುರುಗಳ್ನೊಂದು ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ತಿಲ್ಲ ಸರ್.
ಅದೇ ಅದೇ ಅದಕ್ಕೂ ಏನಂದರೆ ಸಮಯ ಬೇಕು,
ಹ್ಞೂ
ಅದಕ್ಕೆ ನಾವು ಕಾಯಲೇಬೇಕು. ಯಾಕಂದ್ರೆ ನಮ್ಗೆ ಯಾವಾಗ ಮಾತಾಡಬೇಕು ಅನ್ಸುತ್ತೋ ಅವಾಗೇನೆ ಆಗೋದು.
ಹಾಂ ಹಾಂ
ಹ್ಞೂ ಅದಕ್ಕೋಸ್ಕರ.
ನಾವು ಹೋದ ಸತಿಗೆಲ್ಲ ಭಾಳ ತುಂಬ ಟ್ರೈ ಮಾಡ್ತೀವಿ ಅವ್ರ ಹತ್ರ ನಾವು ಮಾತಾಡಬೇಕು ಅಂತ.
ಹ್ಞೂ ಹ್ಞೂ
ತಿರ್ಗಾ ನಮಗೆ ಇನ್ನೊಂದು ಅಲ್ಲಿ ಒಂದು ಸ್ವಲ್ಪ ಸೇವೆ ಮಾಡಬೇಕು ಅಂತ ಆಸೆ ಭಾಳ ಐತೆ ಸರ್.
ಹಾಂ ಹಾಂ ಹಾಂ
ಮಂತ್ರಾಲಯದಲ್ಲಿ ಆಶ್ರಮ ಮಠದಲ್ಲಿ ರಾಯರಿಗೆ ಏನಾದರೂ ಒಂದು ಸೇವೆ ಸಲ್ಲಿಸ್ಬೇಕು ಅನ್ನೋದೈತೆ. ಏನು ನಮಗೆ ಅದೇ ಇದೆ ಅನ್ನೋದೇನಿಲ್ಲ, ಒಟ್ಟು ಯಾವುದಾದ್ರೂ ಒಂದು ನಮ್ಮ ಮನಸ್ಸಿಗೆ, ನಮ್ಮ ಮನಸ್ಸಲ್ಲಿರತಕ್ಕಂಥ ಭಾರ ಕಡಿಮೆ ಆಗ್ಬೇಕು.
ಹ್ಞೂ ಹೌದು ಹೌದೌದು.
ಹ್ಞೂ ಅದನ್ನು ನಮ್ಮ ನಮ್ಮಿಂದ ಏನಾಗುತ್ತೋ ಹ್ಞೂ ಒಂದು ರಾಯರಿಗೆ ನಮ್ಮ ಕೈಯಿಂದ ಏನು ಮಾಡಿಸ್ಕೊಳಕ್ ಅವ್ರಿಗೆ ಏನು ಇದೆಯೋ ನಾವು ಅದನ್ನ ಮಾಡಕ್ಕೆ ರೆಡಿ ಇದೀವಿ ಸರ್.
ಏನಂದರೆ ನಮಗೊಂದು ತೃಪ್ತಿ ತೃಪ್ತಿ ಸಿಗುತ್ತೆ ಮಾಡೋದು ನಮ್ಮ ಕೆಲಸದವ್ರಿಗೆ ಮಾಡಿದೆ. ಹಾಂ ಹೌದು.
ಹಾಂ ಸರ್, ನೀವು ಭಾಳ ಅವ್ರ ಬಗ್ಗೆ ತಿಳ್ಕೊಂಡು ಭಾಳ ಹೇಳ್ತಿದ್ದೀರಾ.
ಅದೇ ಅವ್ರ ಬಗ್ಗೆ ನನಗೆ ಅಷ್ಟು.
ನಿಮ್ಮವು ಒಂದೊಂದು ಸ್ಟೋರಿನೆಲ್ಲ ಕೇಳ್ತಿದ್ರೆ ಏನೋ ಮನ್ಸಿಗೆ ಒಂಥರ ಫೀಲ್ ಆಗುತ್ತೆ.
ಹಾಂ ಹಾಂ
ನಾವು ಇಷ್ಟು ಸತಿ ರಾಯರಿಗೆ ಹೋಗಿ ಬಂದಿದ್ವಿ, ಈ ಸರ್ ಹೇಳ್ತಿರೋದೆಲ್ಲ ನಿಜ ಆಗುತ್ತಾ?
ಹಾಂ ಹಾಂ
ಮತ್ತು ನಾವು ಅಷ್ಟು ಸತಿ ಹೋಗಿ ಬಂದಿದ್ವಲ್ಲ, ಯಾಕೆ ಇನ್ನೂ ನಮಗೆ ಅದು ಕಂಫರ್ಟಬಲ್ ಆಗಿ ಅನಿಸ್ತಾ ಇಲ್ಲಲ್ಲ?
ಹಾಂ ಕೆಲವೊಂದು ಕಡೆ ಏನಾಗುತ್ತೆ ಅಂದರೆ ಹೇಳ್ಬೇಕಾದ್ರೆ ನಿಮಗೆ ಪ್ರಶ್ನೆಗಳು ಹುಟ್ಟುತ್ತೆ, ಮತ್ತೆ ಕೆಲವೊಂದು ಕಡೆ ಅದಾಗಿದ್ದು ಅನುಭವನೂ ಆಗುತ್ತೆ.
ಹಾಂ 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 ಸರ್.
ಹಾಂ
ಸರ್ ನನಗೆ ನಾನು ರಾಯರಿಗೆ ಹೆಚ್ಚು ಕಡಿಮೆ ನಾಲ್ಕರಿಂದ ಒಂದು ಐದು ಸತಿ ಹೋಗಿದ್ದೀನಿ ಸರ್.
ಹ್ಞೂ ಹ್ಞೂ
ಮೊನ್ನೆ ರೀಸೆಂಟಾಗಿ ಒಂದೇ ವರ್ಷದಾಗ ಅಷ್ಟು ಸತಿ ಹೋಗಿ ಬಂದಿದ್ದೀನಿ.
ಹಾಂ ಹಾಂ
ನಾವೇನು ತುಂಬ ವರ್ಷದ ಕಿಲೇನು ನಡ್ಕಂತ ಇಲ್ಲ.
ಹ್ಞೂ
ಬಟ್ ಅಲ್ಲಿ ಒಂದು ಸತಿ ಹೋಗಿ ಬಂದ ಕಿಲೋನು ಮತ್ತೆ ಮತ್ತೆ ಹೋಗ್ಬೇಕು ಹೋಗ್ಬೇಕು ಅನಿಸ್ದಂಗೆಲ್ಲ ಹೋಗಿ ಬಂದಿದ್ದೀವಿ.
ಅಷ್ಟೇ. ಒಂದು ಸತಿ ಅವರು ಕ ಒಂದು ಸತಿ ಕನೆಕ್ಟ್ ಮಾಡಿಸ್ಕೊಂಡ್ರೆ ಅಷ್ಟೇ. ನೀವು ಒಂದ್ಸತಿ <laughs>
ಅದು ನಮಗೇನಂದರೆ ಈಗ ಹೋದ್ವಾ ಮಂತ್ರಾಲಯ ನೋಡಿದ್ವಿ, ಅಲ್ಲಿಂದ ಫಸ್ಟ್ ಹೋಗೋದು ಪಂಚಮುಖಿ, ಪಂಚಮುಖಿ ನೋಡ್ಕೊಂಡು ಬಿಚ್ಚಾಲೆ.
ಹ್ಞೂ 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 ಹ್ಞೂ
ಈ ಎರಡು ಸ್ಥಳ ನಾವು ಯಾವಾಗಲೂ ಬಿಟ್ಟು ಬಂದಿಲ್ಲ ಸರ್.
ಹಾಂ
ಬಿಚ್ಚಾಲೆ, ಪಂಚಮುಖಿ, ಮಂತ್ರಾಲಯ ನೋಡ್ಕೊಂಡೆ ನಾವು ರಿಟರ್ನ್ ಬರೋದು.
ಹ್ಞೂ ಅಲ್ಲಿ ಇದು ವೆಂಕಟೇಶ್ವರ ಮಿಸ್ ಮಾಡಬೇಡಿ, ಅಲ್ಲಿ ಒಂದು ಸ್ವಲ್ಪ ದೂರ ಅಷ್ಟೇ ಅಲ್ಲಿಂದ.
ಹಾಂ ಹಾಂ.
ಅದು ವಿಚ ಅದು ಹೋಗಿ ಬನ್ನಿ.
ವೆಂಕಟೇಶ್ವರ ದೇವಸ್ಥಾನ ಅಂತ ಕೇಳ್ಬೇಕಾ ಸರ್?
ಹಾಂ, ವೆಂಕಟೇಶ್ವರ ದೇವಸ್ಥಾನ ಅಂತ ಬೋರ್ಡ್ ಹಾಕಿದ್ದಾರೆ ಮೋಸ್ಟ್ಲಿ, ನೀವು ನೋಡಿಲ್ಲ ಸರ್, ಚಿಕ್ಕದಾಗಿ ಬೋರ್ಡ್ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲೂ ಹೋಗಿ ಬನ್ನಿ.
ಸರ್, ನೀವು ರಾಯರ ಬಗ್ಗೆ ಅಷ್ಟೆಲ್ಲ ತಿಳ್ಕೊಂಡು ನೀವು ಜನಕ್ಕೆ ಮುಟ್ಟಿಸ್ತಾ ಇದ್ದೀರಲ್ಲ, ನಿಮ್ಮ ಅನಿಸಿಕೆಗೆ ನಿಮಗೆ ಏನಾದರೂ ರಾಯರು ಯಾವತ್ತಾದರೂ ನಿಮ್ಮಲ್ಲಿ ನಿಮ್ಮ ಲೈಫಲ್ಲಿ ಏನಾದರೂ ನಿಮಗೆ ಒಂದು ಕನಸಿನಲ್ಲಾಗಿರ್ಬೋದು, ಒಂದು ಆತ್ಮದಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ಏನಾದರೂ ಎಕ್ಸಾಂಪಲ್ ಆಗಿ ನಿಮಗೆ ಆ ಥರ ಕಂಡಿದ್ದಾರಾ?
ಹಾಂ ಹಾಂ. ನಮಗೆ ಕಾಣ್ಕೊಂಡಿಲ್ಲ.
ಹಾಂ ಸರ್.
ಏನಂದರೆ ನನಗೊಂದು ಇದೊಂದು ಕರ್ತವ್ಯ ಅನಿಸ್ತು, ಅವ್ರ ಬಗ್ಗೆ ತಿಳ್ಕೊಂಡು ತಿಳ್ಕೊಬೇಕು ಅನ್ನೋ ಹಸಿವು ಜಾಸ್ತಿ ನಮಗೆ.
ಹಾಂ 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 ಹಾಂ.
ಇನ್ನೂ ಯಾರನ್ನ ಹೇಳಿದ್ರು ಕೂಡ, ಚಿಕ್ಕ ಮಗು ಬಂದು ಹೇಳಿದ್ರು ಕೂಡ ಒಪ್ಕೊಳಕ್ಕೆ ನಾನು ರೆಡಿ ಇದ್ದೀನಿ.
ಹಾಂ ಹಾಂ ಸರ್.
ಅವ್ರ ಬಗ್ಗೆ ಹೇಳ್ತಾರೆ ಅಂದರೆ ನಾನು ಸಕ್ಕರೆ ಮಕ್ಳು ಹಾಕೊಂಡು ಎಲ್ಲಿಗೆ ಬೇಕಾದ್ರೂ ಕೂತ್ಕೊಂಡು ಕೇಳಕ್ಕೆ ರೆಡಿ ಇದ್ದೀನಿ.
ಹಾಂ ಹಾಂ ಸರ್.
ಸೊ ಅದೇ ನಮ್ಮ ಜೀವನದಲ್ಲಿ ಆಗಿದೆ ಅಂದರೆ ಅದೇ ನಾನು ನಂಬಿಕೆ ಒಂದು ಮಾಡ್ಕೊಂಡು ಬರ್ತಾ ಇದ್ದೀನಿ. ಅವ್ರು ಯಾವಾಗ ಕಾಣ್ಕೊಬೇಕಾಗಿದ್ದು, ಇನ್ನೇನು ಬೇಡ ಅವ್ರಿಗೋಸ್ಕರ.
ಹ್ಞೂ ಹ್ಞೂ. ಹಾಂ ಹಾಂ. ಅಷ್ಟರಲ್ಲಿ ನಾ ಆ ಟೈಮ್ ಮುಗಿಯೋದ್ರೊಳಗೆ ನಂದು ಏನಿರುತ್ತೆ ಅದನ್ನು ನನಗೆ ಎಷ್ಟೇ ಕಷ್ಟ ಇರಲಿ, ಶ್ರಮ ಇರಲಿ, ನಾನು ಅದನ್ನು ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ. ಹಾಂ, ಈ ಮಾತು ನಂಗೆ ತುಂಬ ಇಷ್ಟ ಆಯಿತು. ಏನಂದರೆ ಅವ್ರಿಗೋಸ್ಕರ ಸಮಯ ಇಕ್ತೀವಲ್ಲ ನಾವು, ಹತ್ತು ನಿಮಿಷ ಇಟ್ಟರೆ ಅವ್ರು ಹತ್ತು ಹತ್ತು ವರ್ಷ ಕಾಯ್ತಾರೆ ನಮ್ಮನ್ನು.
ಹ್ಞೂ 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 ಹ್ಞೂ
ನಮಗೆ ಹತ್ತು ಹತ್ತು ನಿಮಿಷ ಅನ್ಸ್ಬೋದು ಅವ್ರಿಗೆ, ಅವ್ರಿಗೆ ಹತ್ತು ವರ್ಷನೋ ಇಲ್ಲ ಹತ್ತು ಯುಗಗಳು ಆ ಥರ.
ಹ್ಞೂ
ನಾವು ಓಂಕಾರ ಹೇಳೋದು ಯಾವ ಮೂಲೆಗೂ ಇಲ್ಲ,
ಹ್ಞೂ ಹ್ಞೂ ಹ್ಞೂ.
ಅವ್ರು ಹೇಳೋಂಥದ್ದು ಯುಗ ಯುಗದ್ದು.
ಸರ್ ಸರ್ ಪ್ರತಿದಿನ ಬೆಳಗ್ಗೆ ಎದ್ದರೆ ರಾಯರ ಮುಖ ನೋಡ್ಕೊಂಡು ಎದ್ದೇಳಬೇಕು. ಮ ನೈಟ್ ಮಲ್ಕೊಂಡ್ರೆ ರಾಯರು ನೋಡೇ ನಾನು ಕಣ್ಣು ಮುಚ್ಕೋಬೇಕು.
ಹ್ಞೂ
ನನ್ನ ಮೊಬೈಲ್ ಸ್ಕ್ರೀನ್ ಮೇಲೆ ಅವ್ರ ಫೋಟೋ ವಾಲ್ಪೇಪರ್ ಹಾಕಿದ್ದೀನಿ.
ಹ್ಞೂ. ಹೌದು, ತುಂಬ ಒಳ್ಳೆಯದು.
ಬೆಳಗ್ಗೆ ನಾನು ಕಣ್ಣು ಬಿಟ್ಟು ಬಿಡು ಕಣ್ಣು ಬಿಡೋದಕ್ಕಿಂತ ಮುಂಚೆನೇ ನನ್ನ ಮೊಬೈಲ್ ತಗೊಂಡೆ ಅದು ನಾನು ಮಾಡೇ ಕಣ್ಣು ಬಿಡೋದು.
ಹ್ಞೂ.
ಯಾಕಂದರೆ ಅವರು ಡಿಸ್ಪ್ಲೇ ಹಾಕ್ದಂಗೆ ಆ ಫೋಟೋ ಕಾಣುತ್ತೆ.
ಹೌದು ಹೌದು ಹೌದು. ಹ್ಞೂ.
ಆ ಥರ ನಾನು ಇದು ಮಾಡ್ತಿದ್ದೀನಿ ಸರ್.
ಹೌದು,
ರಾಯರು <laughs> ಇನ್ನೂ ನಮ್ಮ ಕಡೆ ಕನಿಕರ ತೋರಿಸಿಲ್ಲ, ಬಟ್ ನಾವು ಅದ್ರ ಬಗ್ಗೆ ಏನು ತಿಳ್ಕೊಳಕ್ಕೆ ಇದಾಗ್ತಿಲ್ಲ. ಬಟ್ ನಮ್ಮ ಸೇವೆ ನಾವು ಮಾಡ್ಬೇಕಂತ ಭಾಳ ಐತೆ.
ಅದೇ ಅದೇ ಬೇಕಾಗಿದ್ದು.
ನಾವು ಒಂದು ಅಷ್ಟು ಸತಿ ಹೋಗಿ ಬೇ ಹೋಗಿ ಬಂದ್ರೂ ಏನಂತೂ ಅವ್ರ ಹತ್ರ ನಾವು ಬೇಡ್ಕೊಂಡಿಲ್ಲ.
ಹ್ಞೂ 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 ಹ್ಞೂ.
ರಾಯರೇ ನಮಗೆ ಒಂದು ಒಳ್ಳೆಯ ಐಶ್ವರ್ಯ ಕೊಡಿರಿ, ಒಳ್ಳೆಯ ಒಂದು
ಹೌದು ಹೌದು.
ಇದು ಮಾಡಿಕೊಡ್ರಿ, ದುಡ್ಡು ಕಾಸಿನಲ್ಲಿ ನಮಗೆ ಚೆನ್ನಾಗಿಡ್ರಿ, ನಮಗೆ ಅದು ಯಾವುದು ನಾವು ಬೇಡ್ಕೊಂಬಂದಿಲ್ಲ.
ಹ್ಞೂ
ಫಸ್ಟ್ ಆಫ್ ಆಲ್ ಹೋದ್ವಾ, ಕೈ ಮುಗಿದ್ವಾ, ರಾಯರನ್ನ ಕಣ್ಣು ತುಂಬ ನೋಡಿದ್ವಾ, ನಮ್ಮ ತಂದೆ ತಾಯಿ ಆರೋಗ್ಯ ಕೇಳ್ಕೊಂಬರ್ತೀನಿ.
ಹ್ಞೂ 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 ಹ್ಞೂ.
ನಮ್ಮ ಆರೋಗ್ಯ ಕೇಳ್ ನಮ್ಮ ತಂದೆ ತಾಯಿ ಆರೋಗ್ಯ, ನಮ್ಮ ಕುಟುಂಬ, ನಮ್ಮ ಫ್ಯಾಮಿಲಿ ಚೆನ್ನಾಗಿಡ್ರಿ.
ಅಷ್ಟೇ ಅಷ್ಟೇ. ಅದೇ ಆರೋಗ್ಯ ಕೊಟ್ಟರೆ ಮನುಷ್ಯನಿಗೆ ಆರೋಗ್ಯ ಇದ್ರೆ ಏನಾನ ಸಂಪಾದಿಸ್ಕೋಬೋದು.
ಕಷ್ಟ ಹೌದು, ಕಷ್ಟ ಎಷ್ಟನ ಕೊಡ್ರಿ, ಕಷ್ಟ ಎಷ್ಟನ ಕೊಡ್ರಿ ರಾಯರೇ, ಎದುರಿಸ್ತೀರಿ, ಅದನ್ನ ಎದುರಿಸೋ ಶಕ್ತಿ ನೀವು ಕೊಡ್ರಿ.
ಮನುಷ್ಯನ ನೆಮ್ಮದಿ ಮತ್ತೆ ಆರೋಗ್ಯ. ಹ್ಞೂ ಹ್ಞೂ. ಹೌದು.
ನಮಗೆ ಹಣ ಬೇಡ, ಸಿರಿ ಬೇಡ, ಸಂಪತ್ತು ಬೇಡ, ಏನು ಬೇಡ, ಕಷ್ಟನೇ ಕೊಡ್ರಿ. ಅವತ್ತಿನ ಊಟ ಅವತ್ತಿಗಿದು, ನೆಮ್ಮದಿಯಾಗಿ ಆರೋಗ್ಯ.
ಅದೇ.
ನಮ್ಮನ್ನ ನಂಬ್ಕೊಂಡಿರೋ ನನ್ನ ತಂದೆ ತಾಯಿ ಆಗಿರ್ಬೋದು, ನನ್ನ ಫ್ಯಾಮಿಲಿ ಆಗಿರ್ಬೋದು, ಇರ್ತಾರೆ.
ಹ್ಞೂ
ಅವ್ರನ್ನೆಲ್ಲ ನೋಡ್ಕೊಳೋಷ್ಟು ಶಕ್ತಿ ಕೊಡು, ಮನಃಶಾಂತಿ ಅನ್ನೋದು ಕೊಡ್ರಿ, ನೆಮ್ಮದಿ ಕೊಡ್ರಿ. ಕಷ್ಟ ಎಷ್ಟನ ಕೊಡು ಸ್ವಾಮಿ, ಅದನ್ನ ಎದುರಿಸೋ ಶಕ್ತಿ ನೀನು ಕೊಡು.
ಅಷ್ಟೇ. ಇದು ಇದು ಈ ಮಾತುಗಳು ತುಂಬಾ ಒಳ್ಳೇದು, ಪ್ರತಿಯೊಬ್ಬರಲ್ಲೂ ಈ ಮಾತು ಬರಬೇಕು.
ಹ್ಞೂ ಹ್ಞೂ ಇಷ್ಟೇ ಸರ್ ನಾನು ಬೇಡ್ಕೊಂಬತ್ತಿರೋದು ರಾಯರ ಹತ್ರ.
ಹಾ
ಇಷ್ಟೊಂದು ಬಿಟ್ಟು ಇನ್ನೇನಿಲ್ಲ. ನನಗಿರೋದೊಂದು ಆಸೆ ಅಂದ್ರೆ ಏನಂದ್ರೆ ಅದೇ, ನನ್ನ ತಾಯಿ ಒಂದು ಸತಿ ಹುಷಾರಿರ್ಲಿಲ್ಲ ಸರ್, ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ತೋರಿಸಿದೆ.
ಹ್ಮ್ ಹಾಂ
ಮತ್ತು ಅವರು ತುಂಬ ಮಟೆ ಟ್ಯಾಬ್ಲೆಟ್ಸ್ ತಗೊಳಕ್ಕೆಲ್ಲ ಹಠ ಮಾಡೋರು, ನುಂಗ್ತಿರ್ಲಿಲ್ಲ, ಊಟ ಮಾಡ್ತಿರ್ಲಿಲ್ಲ.
ಹಾಂ ಹಾಂ
ರಾಯರಿಗೆ ಕೈ ಮುಕ್ಕೊಂಡೆ ಒಂದೇ ಒಂದು ಸತಿ, ಸ್ವಾಮಿ ನೀವು ನಮ್ಮ ಪಾಲಿಗಿರೋದಾದರೆ ನನ್ನ ತಾಯಿ ಬೆಳಗ್ಗೆ ಎದ್ದು ಅಡ್ಡಾಡೋ ರೀತಿ ಆಗಬೇಕು ಅಂತ ಅಂದ್ಕೊಂಡು ಮನಸ್ಸಲ್ಲಿ ಅಂದ್ಕೊಂಡು ಸುಮ್ಮನೆ ನನ್ನ ಪಾಡಿಗೆ ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟೆ ಸರ್.
ಹ್ಮ್
ನಾನೊಬ್ಬ ರೈತ ಸರ್, ರೈತ ನಾನು, ಚಿತ್ರದುರ್ಗದ ಹತ್ರ ಹಳ್ಳಿ ಸರ್ ನಮ್ಮದು.
ಹಾಂ ತುಂಬ ನನಗೆ ಹೆಮ್ಮೆ ಆಗ್ತಾದೆ, ಯಾಕಂದ್ರೆ ಒಬ್ಬ ರೈತ ಹತ್ರ ಮಾತಾಡ್ತಾ ಇದ್ದೀನಿ ಅಂತ. ಅಂದರೆ ದೇವರು ಅಂದರೆ ಬರೀ ಪ್ರತ್ಯಕ್ಷ ಆಗಿ ಮಾಡಬೇಕು ಅಂತ ಏನಿಲ್ವಲ್ಲ,
ಹಾಂ ಇಲ್ಲ ಇಲ್ಲ ಇಲ್ಲ.
ಅವ್ರ ಕೈ ಕೈಯಿಂದ ಕೊಟ್ಟರೆ ಮಾಡಬೇಕು ಅಂತೇನಿಲ್ಲ. ಅವ್ರು
ಹೌದು ಸರ್, ನಿಮ್ಮ ರೂಪದಾಗ ಬರ್ಬೋದು ಸರ್. ನಿಮ್ಮ ರೂಪದಾಗ ಬಂದು ನನಗೆ ಗೊತ್ತಿರಲ್ಲ ಏನೋ. ಈಗ ನೋಡಿರಿ, ನಾವು ನಿಮ್ಮ ಹತ್ರ ಮಾತಾಡ್ತೀವಿ ಅಂದ್ಕೊಂಡೇ ಇರಲಿಲ್ಲ,
ಹೌದು. ಹ್ಮ್
ಹೌದಿಲ್ಲ? ನಾವು ನಿಮ್ಮ ಇನ್ಸ್ಟಾಗ್ರಾಮ್ನಾಗೆ ನಿಮ್ಮ ವಿಡಿಯೋನೆಲ್ಲ ನೋಡಿ ನಮ್ಮ ಮನಸ್ಸಿಗೆ ಅದ್ರ ಬಗ್ಗೆ ತಿಳ್ಕೊಂಡು ನಮಗೆ ಇಷ್ಟ ಆಗಿ ನಮಗೆ ನೀವು ಒಂಥರ ಗುರು ಆಗ್ಬಿಟ್ರಿ ಈಗ.
ಹಾಂ ಹಾಂ ಧನ್ಯವಾದಗಳು.
ಅವ್ರ ಬಗ್ಗೆ ನಮ್ಗೆ ಯಾರೂ ತಿಳಿಸೋರು ಇರಲಿಲ್ಲ. ಏನೋ ಈ ಮೊಬೈಲ್, ಫೇಸ್ಬುಕ್, ವಾಟ್ಸಪ್ಪಲ್ಲಿ ಇವತ್ತು ಪ್ರಪಂಚ ಎಲ್ಲ ಬರೀ ಅದೆಲ್ಲ ಸರ್ ಯೂಸ್ ಮಾಡ್ತಿರೋದು.
ಹ್ಞೂ ಹೌದು ಹೌದು.
ಈಗ ಅದರಲ್ಲಿ ನೋಡ್ಕೊಂಡು ನಾವು ಮನಸ್ಸು ತೃಪ್ತಿ ಪಡಿಸ್ಕೋಬೇಕಾಯ್ತು. ಬಟ್ ಅದ್ರ ಬಗ್ಗೆ ತಿಳಿಸ್ಕೊಂಡು ಹೇಳಂತ ಮಾನ್ಬರು ಇರಲಿಲ್ಲ.
ಹಾಂ
ಈಗ ನೋಡ್ರಿ, ನೀವು ಮೂವತ್ತು ಮಠದ್ರ ಬಗ್ಗೆ ನೀವು ತಿಳ್ಕೊಂತಿದ್ದೀರಾ.
ಹಾಂ
ನಮ್ಮಂಥವ್ರಿಗೆ ಅದು ಗೊತ್ತಿದೆಯಾ ಸರ್ ಇಷ್ಟು ಮಠ ಇದೆ ರಾಯರ ಕಡೆಯಿಂದ ಅಂತ?
ಅದೇ ಪ್ರತಿಯೊಬ್ಬರು ಎಷ್ಟೋ ಎಷ್ಟೋ ಇದೆ, ಬರೀ ಬೆಂಗಳೂರಲ್ಲೇ ಇನ್ನೂರ ಅರವತ್ತು ಮೇಲಿದೆ.
ಗೊತ್ತಿಲ್ಲ. ಹಾಂ, ಮತ್ತೆ ನೋಡ್ರಿ, ನೀವು ಅದ್ರ ಬಗ್ಗೆ ಎಲ್ಲ ರಾಯರ ಬಗ್ಗೆ ತಿಳ್ಕೊಂಡು ಅದೇ ಒಂದು ಯೂಟ್ಯೂಬ್ ಒಂದು ಆ್ಯಪ್ ಮಾಡಿ ಮಾಡ್ತಿದ್ದೀರಲ್ಲ.
ಹ್ಮ್. ಪ್ರತಿಯೊಬ್ಬರು ಪ್ರತಿಯೊಂದು ಮಠದಲ್ಲೂ ಒಂದೊಂದು ವಿಶೇಷ. ಇವಾಗ ಒಂದು ಇವಾಗ ಎಕ್ಸಾಂಪಲ್ ತಗೊಬೇಕು ಅಂದ್ರೆ, ಇವಾಗ ಒಂದು ರೋಡಿಗೆ ಒಂದೊಂದು ನಂಬರ್ ಇರುತ್ತೆ, ಆ ರೋಡ್ಗೆ ಒಂದೊಂದು ಹೆಸರಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹೌದು ಹೌದೌದು.
ಅದೇ ಥರನೇ ಒಂದೊಂದು ಮಠದಲ್ಲೂ ಒಂದೊಂದು ಏನೋ ವಿಶೇಷ ಇರುತ್ತೆ.
ಹ್ಞೂ
ಕೆಲವರು ಅಲ್ಲಿ ಮಾತಾಡ್ಲಿಕ್ಕೆ ಸಿಗ್ತಾರೆ, ಕೆಲವರು ಮಾತಾಡಕ್ಕೆ ಸಿಕ್ಕಲ್ಲ ಸಿಕ್ಕಲ್ಲ. ಅಂತ ಸಮಯದಲ್ಲಿ ಏನು ಮಾಡಬೇಕು, ದರ್ಶನ ತೋರಿಸ್ತೀನಿ.
ಹಾಂ ಸರ್.
ಸೊ ಅಲ್ಲಿ ಸಿಕ್ಕೋರು ಮಾತಾಡಿಸ್ತೀನಿ.
ಹ್ಞೂ
ಕೆಲವರು ಡೀಟೇಲ್ಸ್ ಹೇಳ್ತಾರೆ, ಕೆಲವರು ಹೇಳಲ್ಲ.
ಹ್ಞೂ
ಸೊ ಏನು ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ಹೋಗಿ ಬಂದಿದ್ದು ಒಂದು ಸಮಾಧಾನ ಇರುತ್ತೆ.
ಹೌದು.
ಅದಕ್ಕೆ
ನಮಗೆ ಇದೊಂದೇ ಸರ್ ಅಷ್ಟೇ, ಇನ್ನೇನು ಇಲ್ಲ. ರಾಯರ ಕಡೆಯಿಂದ ಕೇಳ್ತಿರೋದಂದ್ರೆ ರಾಯರಿಗೆ ನಾವು ಏನಾದರೂ ಸೇವೆ ಮಾಡಬೇಕು, ಒಂದು ಸತಿನಾದರೂ ನಾವು ಆ ಸ್ವಾಮಿ ಪಾದ ಮುಟ್ಬೇಕಂತ ಐತೆ.
ಹಾಂ ಇಲ್ಲ, ಸೇವೆ ಸೇವೆ ಮಾಡಿಸ್ಕೊಂತಾರೆ.
ಸುಜೇಂದ್ರ ತೀರ್ಥರು. ಹ್ಞೂ
ನೀವು ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಅವ್ರು ಮಾಡಿಸ್ಕೊಂಡೇ ಮಾಡಿಸ್ಕೊಂತಾರೆ. ಸೊ ಅದು ಯಾವ ಥರ ಅಂತ ಅವ್ರಿಗೆ ಗೊತ್ತಿರೋದು, ನನಗೂ ಹೇಳೋಕ್ಕಾಗಲ್ಲ, ನಿಮಗೂ ಗೊತ್ತಿರಲ್ಲ.
ಹಾಂ ಹಾಂ ಹೌದು. ಹಾಂ
ನಾನು ನೂರೆಂಟು ಹೇಳ್ಬೋದು, ಬಟ್ ಅವ್ರ ಅವ್ರ ಮನಸ್ಸಲ್ಲಿ ಏನು ಮಾಡಿಸ್ಕೋಬೇಕು ಅಂತ ಇದೆಯೋ ಯಾರಿಗೆ ಗೊತ್ತು ಅಲ್ವಾ?
ಹಾಂ ಹ್ಞೂ ಇಲ್ಲ ಸರ್, ನನಗೇನೋ ಭಾಳ ಆಸೆ. ನಾನು ಹೇಳ್ತೀನಲ್ಲ, ನಮ್ಮ ಉಸಿರು ಉಸಿರು ಕಣ ಕಣ ನರನಾಡಿನಲ್ಲೂ ನಾನು ರಾಯರ ಹೆಸ್ರು ಹೇಳ್ಕೊಂಡೆ ಇದು ಮಾಡ್ತೀನಿ.
ಹ್ಞೂ ಹೌದು.
ಬಟ್ ರಾಯರಿಗೆ ಒಂದು ಸತಿ, ಒಂದೇ ಒಂದು ಸತಿ ಹೋಗಿ ಬಂದಿದ್ದಕ್ಕೆ ಅಷ್ಟು ಗಮನ ಸೆಳೆದ್ರು ಅವ್ರ ಮ ಅವ್ರ ಇದ್ರ ಕಡೆಗೆ, ಅವ್ರ ಮನಸ್ಸು ಅಷ್ಟು ನಮ್ಮ ಮನ್ಸು ಅವ್ರ ಕಡೆಗೆ ವಾಲ್ತು.
ಹೌದು. ಹಾಂ ಹಾಂ
ಅವಾಗಿಂದ ನಮಗೆ ಇದ್ರಲ್ಲಿ ಏನೋ ಒಂದು ಮಹಿಮೆ ಇರೋದಕ್ಕೆ ತಾನೇ.
ಹೌದು ಹೌದು ಹೌದು.
ಹಾಂ, ಮತ್ತೆ ರಾಯರು ಇದ್ದಾರೆ, ಇಲ್ದಲೆ ಅಷ್ಟು ಸುಲಭವಾಗಿ ಯಾರಿಗೂ ಅದು ಮನಸ್ಸಿಗೆ ಹುಟ್ಟಲ್ಲ ಸರ್.
ಹ್ಮ್. ಹೌದು.
ಬಟ್ ನಮ್ಮನ್ನೆಲ್ಲರೂ ಅವ್ರು ನೋಡ್ತಿದಾರ, ನಮ್ಮ ಕಣ್ಣಿಗೆ ಅವ್ರು ಕಾಣ್ತಿಲ್ಲ ಅಷ್ಟೇ.
ಹಾ ಹೌದು. ಎಲ್ಲ
ನಮ್ಮನ್ನೆಲ್ಲರೂ ನೋಡ್ತಿದ್ದಾರೆ, ಎಲ್ ನೋಡ್ತಿದಾರೆ ಅವ್ರು, ಎಲ್ಲರನ್ನೂ ನೋಡ್ತಾರೆ.
ಹ್ಮ್.
ನಾವು ಅವ್ರ ಕಣ್ಣಿಗೆ ಕಾಣ್ತೀವಿ, ಅವ್ರು ನಮ್ಮ ಕಣ್ಣಿಗೆ ಕಾಣಲ್ಲ.
ಅಕಸ್ಮಾತ್ ಅಲ್ಲಿ ಅವ್ರಿಗೆ ಏನ್ ಸಂಪರ್ಕ ಇದೆ ಅಂದ್ರೆ, ಅಕಸ್ಮಾತ್ ಅವರು ಅಲ್ಲಿ ದೇವಸ್ಥಾನಕ್ಕೆ ಬರ್ದಿದ್ರು ಅವ್ರು ಕೆಲವೊಂದು ಸಂಪರ್ಕದಲ್ಲಿ ಇರ್ತಾರಲ್ಲ, ಅವ್ರನ್ನೂ ಕಾಪಾಡ್ತಾರೆ ಅವರು.
ಹ್ಞೂ ಸರ್. ಹ್ಞೂ ಹಾಂ ಹಾಂ ಹಾಂ.
ಅವ್ರನ್ನ ಯಾವಾಗ ಕರ್ಸ್ಕೋಬೇಕು ಅವಾಗ ಕರ್ಸ್ಕೊಂತಾರೆ ಅಷ್ಟೇ.
ಚಾ ಅದು ನಿನಗೆ ಸಿಕ್ಕಿತ್ತದು, ಅದನ್ನ ನೀನು ತರಬೇಕಾಗಿತ್ತು, ತಂದು ಮನೆಗೆ ಇಕ್ಕೊಂಡ್ ಪೂಜೆ ಮಾಡಿದರೆ ನೀನು ಇವತ್ತಿನ ದಿವಸ ಕುಬೇರ ಆಗ್ತಿದ್ದೆ, ನೀನು ಅದನ್ನ ಅಲ್ಲೇ ಹಾಕಿ ಬಂದಿದ್ದೀಯ ಅಂತಂದರು.
ಹ್ಮ್.
ಸರ್ ನಮಗೆ ಅದು ಸಿಗಬೇಕು ಅನ್ನೋ ಭಾವನೆ ನಮಗಿದ್ದಿದ್ರೆ ಸಿಗೋದಲ್ಲ ಸರ್.
ಹ್ಮ್.
ಅದು ನಮಗೆ ಅದು ಸಿಗಲಿಲ್ಲ, ನಾವು ಅಲ್ಲೇ ಒಪ್ಸಿ ಬಂದಿದ್ದೀವಿ. ನೋಡೋಣ, ಅವ್ರ ಅನುಗ್ರಹ ಇದ್ದರೆ ಅದು ಸಿಕ್ಕೇ ಸಿಗುತ್ತೆ.
ಹೌದು ಹೌದು. ಹ್ಮ್.
ಹಾಂ, ಈಗ ರಾಯರು ಬೇರೆ ಅಲ್ಲ, ತಿರುಪತಿ ತಿಮ್ಮಪ್ಪ ಬೇರೆ ಅಲ್ಲ.
ಹೌದು.
ಹ್ಞೂ, ತಿಮ್ಮಪ್ಪನ ರಾಯರು ಬಿಟ್ಟು ಅರ ಕ್ಷಣನೂ ಇಲ್ಲ.
ಹಾ
ಹೌದಲ್ಲ ಸರ್?
ಹೌದು.
ಹಾಂ.
ಯಾಕಂದ್ರೆ ಅವರು ಮೇನ್ ಪರ್ಸನ್ ತಿರುಪತಿ ಸೇವೆ ಮಾಡ್ತಾರೆ ಇವರು.
ಹ್ಞೂ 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 ಹ್ಞೂ.
ನಾವು ಡೈರೆಕ್ಟ್ ಆಗಿ ಆ ತಿರುಪತಿ ಬಾಲಾಜಿನ ಸಂಪರ್ಕ ಸಂಪರ್ಕ ಮಾಡಕ್ ಆಗೋದೇ ಇಲ್ಲ.
ಹೌದೌದು.
ಇವ್ರ ಮೂಲಕನಾದ್ರೂ ಹೋಗ್ಬೋದು ಅಷ್ಟೇ.
ಹಾಂ, ಅದೊಂದೇ ಸರ್ ನಾನು ಇರೋದು.
ನಾವ್ ಅನ್ಕೊಂತೀವಿ ಡೈರೆಕ್ಟ್.
ಈಗ ನಾವು ಈಗ ನೋಡ್ರಿ, ಶ್ರೀಕೃಷ್ಣನು ರಾಯರಿಗೆ ಹತ್ರವಾಗಿರೋರು,
ಹೌದು.
ತಿರುಪತಿ ತಿಮ್ಮಪ್ಪನೂ ಹತ್ರವಾಗಿರೋರು, ಎಲ್ಲರನ್ನೂ ಅವ್ರ ಹತ್ರನೇ ಇದ್ದಾರೆ.
ಹಾ.
ನಾವು ಒಂದೇ ಸತಿ ಅವರೇ ಅವ್ರ ಹತ್ರನೇ ಹೋದ್ರೆ ಅವರೆಲ್ಲರೂ ಅವರೆಲ್ಲರೂ ನಮ್ಮನ್ನು ಕಾಪಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿ ಇದೆ ಸರ್.
ಹ್ಮ್. ಹೌದು. ಹಾ ಹೌದು.
ಹಾಂ, ಈಗ ಗುರುಬಲ ಹ್ಞೂ ಅದೊಂದೇ ಇರೋದು. ಈಗ ನೋಡ್ರಿ, ನಾವು ಅಷ್ಟು ಸತಿ ಹೋಗಿ ಬಂದರೂ ಅವರು ಸ್ವಾಮಿಯವ್ರನ್ನ ಮಾತಾಡ್ಸೋಕೆ ಆಗ್ತಿಲ್ಲ. ಒಂದು ಏನಾದರೂ ಒಂದು ಸೇವೆ ಮಾಡಬೇಕು ನಮ್ಮ ಕಡೆಯಿಂದ ರಾಯರಿಗೆ ಅನ್ನೋದು ಒಂದು.
ಆಗುತ್ತೆ ಆಗುತ್ತೆ. ಅಂತ ಸೇವೆಗಳನ್ನೆಲ್ಲ ಕರೆದು ಮಾಡಿಸ್ಕೊಂತಾರೆ.
ಹ್ಞೂ ಹ್ಞೂ ಸರ್.
ನೀವೆಲ್ಲೇ ಇದ್ರು ಕರೆದು ಮಾಡಿಸ್ಕೊಂತಾರೆ ಅದನ್ನ.
ಅದಕ್ಕೆ ನಾನು ನಿಮ್ಮವೆಲ್ಲ ವೀಡಿಯೋಗಳು ನೋಡ್ತಿರ್ತೀನಲ್ಲ, ಹಾಗಾಗಿ ನಮಗೂ ನನ್ನ ಮನ್ಸಿಗೆ ತಿಳಿದಿದ್ದೇನೆಂದ್ರೆ, ಇವ್ರು ಸರ್ ಇಷ್ಟರ ಮಟ್ಟಿಗೆಲ್ಲ ತಿಳಿಸಿ ಹೇಳ್ತಿದಾರಲ್ಲ, ಇವ್ರ ಕಡೆಯಿಂದ ಏನಾದರೂ ನಮಗೊಂದು ರಾಯರನ್ನ ಅವರು ಸುಜೇಂದ್ರ ತೀರ್ಥನ ನಾವು ನೋಡೋಂಥ ಭಾಗ್ಯ ಸಿಗುತ್ತಾ ಅನ್ನೋದೊಂದು ರೇಂಜಿಗೆ ಅದು ನಿಮ್ಮ ನಂಬರ್ ಬೇರೆ ಸಿಕ್ತಾ ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ, ಹಾಗಾಗಿ ಕಾಲ್ ಮಾಡಿದೆ ಸರ್.
ಹ್ಮ್. ಹೌದು. ಹ್ಮ್. ಇಲ್ಲ ಇವರೇ, ಸಿದ್ದೇಶ್ವರ ಗ್ಯಾರಂಟಿ ನಿಮಗೆ ಒಳ್ಳೆ ಸೇವೆ ಕೊಡ್ತಾರೆ, ಚಾನ್ಸ್ ಕೊಡ್ತಾರೆ.
ಹಾಂ ಸರ್. ಹ್ಞೂ
ಸೊ ಅದು ನಿಮ್ಮ ಮನಸ್ಸಲ್ಲಿ ಇರೋದ್ರಿಂದ ಒಳ್ಳೆ ನಿಮ್ಮ ಕೈಲಿ ಒಳ್ಳೆ ಸೇವೆ ತಗೊಂತಾರೆ.
ಹ್ಞೂ
ಸುಬುದ್ಧ ತಿಂತದ್ದು ನಿಮಗೆ ಅವರು ಮಾತಾಡ್ಸೋ ಒಂದು ಸೌಭಾಗ್ಯ ಸಿಗ್ಲಿ.
ಹ್ಞೂ
ಸರಿನಾ?
ಸರಿ ಸರ್, ಆಯಿತು. ನಿಮ್ಮ ಬಾರ್ಕಿಂದ ಅದೆಲ್ಲ ಆದಷ್ಟು ಸಿಕ್ಕರೆ ನಮ್ಮ ಗುರುಗಳು ಅಂತ ನಾನು ನಾಲ್ಕು ಜನದ ಹತ್ರ ಹೇಳ್ಕೊಳಕ್ಕೆ
ಓಕೆ. ಹ್ಞೂ ಹ್ಞೂ ತುಂಬ ಧನ್ಯವಾದ.
ಮಾಡ್ತೀನಿ.
ನಾನು
ಮಾತಾಡಿರೋದ್ರಲ್ಲಿ ತಿಳ್ಕೊಳಕ್ಕಾಗಲ್ಲ ಆಗ ಒಂದು ವಿಚಾರದಲ್ಲಿ.
ಹಾಂ ಹಾಂ
ಅದಕ್ಕೆ ಈಗ ನಿಮ್ಮಂಥವ್ರ ಕಡೆಯಿಂದ ನಮಗೆ ಅದನ್ನ ನೀವು ಅರ್ಥ ಮಾಡ್ಕೊಂಡು ನಮ್ಮಂಥವ್ರಿಗೆ ಹೇಳ್ತೀರಲ್ಲ, ಅವಾಗ ನಮಗೆ ಅದು ಜ್ಞಾನೋದಯ ಆಗುತ್ತೆ. ಈಗ ಟೆಂಕುದಿಂದ ಬಂದ್ರೇನೆ ತೀರ್ಥ
ಹೌದು. ಹಾಂ ಹಾಂ ದಯವಿಟ್ಟು ತಿಳಿಸ್ತೀನಿ.
ಅಲ್ವಾ?
ಹಾಂ
ಹಾಂ, ಆ ಒಂದು ಇದೈತೆ, ಹಾಕ್ತೀನಿ ಸರ್, ನಾನು ಮಾಡಿಕೊಡ್ತೀನಿ.
ಹ್ಞೂ
ಇನ್ನು ಮುಂದೆ ನಮಗೆ ಒಂದು ಗುರುಸ್ಥಾನದಲ್ಲಿ ನಿಂತ್ಕೊಂಡು ನೀವು ಗೊತ್ತಿಲ್ಲದ ವಿಚಾರನ ನಮಗೆ ತಿಳಿಸಿ ಹೇಳ್ತೀರಲ್ಲ, ನಮ್ಮ ಮನಸ್ಸಿಗೆ ಭಾಳ ಸಂತೋಷ ಆಯಿತು. ನೀವು ಇಷ್ಟೊತ್ತು ನಮಗೆ ಹೇಳಿದ್ನ ಆದಷ್ಟು ಬೇಗ ರಾಯರು ನಿಮ್ಮ ಮುಖಾಂತರನಾಗ್ಲಿ ನಮಗೆ ಆ ಸೇವೆ ಮಾಡಿಸ್ಕೊಳೋದು ಇದು ಅದೃಷ್ಟ ಬೇಗ ಸಿಗಲಿ. ನಾವಿನ್ನೇನು ಅವ್ರ ಹತ್ರ ಸಿರಿ ಸಂಪತ್ತು ಐಶ್ವರ್ಯ ಹಣ ಯಾವುದು ಕೇಳಲ್ಲ. ಆರೋಗ್ಯ, ನಮ್ಮ ತಂದೆ ತಂಗಿ ಆರೋಗ್ಯ, ನಮ್ಮನ್ನ ನಂಬ್ಕೊಂಡಿರೋಂಥ ಕೆಲವು ಜೀವಗಳಿರ್ತವೆ, ನಮ್ಮನ್ನ ನಂಬ್ಕೊಂಡಿರೋರಿಗೆ ಒಂದು ದೇವರು ಒಂದು ತುತ್ತು ಅನ್ನಕ್ಕೆ ರಾಯರ ಹೆಸ್ರು ಹೇಳಿ ನಾಲ್ಕು ಜನಕ್ಕೆ ಅನ್ನ ಹಾಕೋ ಶಕ್ತಿ ಕೊಟ್ಟರೆ ಸಾಕೇ ಸಾಕು ಸರ್, ಇನ್ಯಾವುದೂ ಬೇಡ ನಮಗೆ.
ಹೌದು. ಹಾಂ ಅದೇ ಕರೆಕ್ಟು ನೀವು ಹೇಳೋದು. ನಮ್ಮ ನಮ್ಮ ಹ್ಞೂ ಹಾಂ ಇದು ತುಂಬ ಅಪರೂಪ ಈ ಮಾತನ್ನು ಹೇಳೋದು. ನಾನೇ ಹೇಳ್ ನಾ ನಾನೇ ಹೇಳ್ತಾ ಇದ್ದೀನಿ ಏನೋ ಅನ್ಸುತ್ತೆ, ನೀವು ನನಗೆ ರಿಪೀಟ್ ಹೇಳ್ತಾ ಇದ್ದೀರಾ. ಸೇಮ್ ನಾನೇ ಈ ಮಾತುಗಳು ಹೇಳೋದು.
<laughs> ಈಗಲೂ ಅದನ್ನೇ ಮಾಡ್ಕೊಂಬರ್ತಿದ್ದೀವಿ.
ಹ್ಞೂ
ಬಟ್ ರಾಯರ ಹತ್ರ ನಾವು ಅದನ್ನೇನು ಬೇಡ್ಕೊಂಡಿಲ್ಲ. ರಾಯರೇ ನಮಗೆ ಅದನ್ನು ಸುಖ ಅನ್ನೋದು ಕೊಡ್ರಿ ಅಂತ, ಕಷ್ಟನೇ ಕೊಡ್ರಿ ಬಟ್ ನೆಮ್ಮದಿ ಕೊಡ್ರಿ, ಅದನ್ನ ಎದುರಿಸೋ ಶಕ್ತಿ ಕೊಡ್ರಿ.
ಹಾಂ ಹ್ಞೂ ಹಾಂ ಈ ಮಾತುಗಳು ತುಂಬ ಸಂತೋಷ.
ಹಾಂ ಹೇಳ್ತೀವಿ ಸರ್. ತುಂಬ ಸಂತೋಷ ಆಯ್ತು ಸರ್ ನಿಮ್ಮ ಹತ್ರ ಮಾತಾಡಿ.
ಹ್ಞೂ ಸರಿ ಇವರೇ.
ನಮಸ್ಕಾರ ಸರ್. ನಮ್ಮ ನಿಮ್ಮ ಭೇಟಿ ವಿಶ್ವಾಸ ಕಾಂಟ್ಯಾಕ್ಟಲ್ಲಿ ಇರಲಿ.
ಹಾಂ ಇಲ್ಲ, ಮಾಡ್ತಾ ಇರಿ ಮಾಡ್ತಾ ಇರಿ ಮೆಸೇಜ್ ಮಾಡ್ತಾ ಇರಿ.
ಹಾಂ ಸರ್,
ಏನೋ ವಿಶೇಷ ಆದರೆ ಫೋನ್ ಮಾಡಿ.
ಆಯ್ತು ಸರ್.
ಹ್ಞೂ ಸರಿ.
ನೀವು ಬ್ಯುಸಿ ಟೈಮ್ ಯಾವ ಯಾವಲ್ಲಿ ಫ್ರೀ ಇರ್ತೀರಂತ ನಮಗೊಂದು ಟೈಮಿಂಗ್ಸ್ ಹೇಳ್ಬಿಟ್ರೆ.
ನಾನು ಅದೇ ಗುರುವಾರ ಗುರುವಾರ ನಾಲ್ಕು ಗಂಟೆ ಮೇಲೆ ಮಾಡಿದ್ರೆ ಸರಿ.
ಹಾಂ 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 ಓಕೆ ಸರ್, ಖಂಡಿತ ಮಾಡ್ತೀನಿ ಸರ್.
ಹ್ಞೂ ಸರಿ ಸರಿ ಇವರೇ, ಓಕೆ.
ಓಕೆ, ನಮಸ್ಕಾರ ಸರ್, ಇಡ್ತೀರಿ.
ತುಂಬ ಧನ್ಯವಾದಮ್ಮ.
ಓಕೆ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ.